A S P ನ್ಯೂಸ್ನಿಂದ ಎಚ್ಚೆತ್ತ ಅಧಿಕಾರಿಗಳು. ಘಟ್ಟ ಪ್ರದೇಶದಲ್ಲಿ ಭಾರೀ ಮಳೆ ಹಿನ್ನೆಲೆ ಮಲಪ್ರಭಾ ನವಿಲು ತೀರ್ಥ ಜಲಾಶಯದಿಂದ ಐದು ಸಾವಿರ ಕ್ಯೂಸೆಕ್ಸ್ ನೀರನ್ನ ಇಂದು ಹರಿಬಿಡಲಾಗಿತ್ತು. ರಾಮದುರ್ಗ ಪಟ್ಟಣದ ಹಳೆ ಪೂಲ್ ತುಂಬಿ ಹರಿಯುತ್ತಿತ್ತು. ಈ ಹಳೆ ಪೂಲ್ ಮೇಲೆ ಹುಚ್ಚಾಟ ಮೆರೆಯುತ್ತಿದ್ದಂತಹ ಯುವಕರು, ಅಷ್ಟೇ ಅಲ್ಲದೆ ಶಾಲಾ ಮಕ್ಕಳನ್ನ ಕರೆದೊಯ್ಯುತ್ತಿರುವ ವಾಹನಗಳು ಅಡ್ಡಾಡುತ್ತಿದ್ವು. ಇದರಿಂದ ಸ್ವಲ್ಪ ಯಾಮಾರಿದ್ರೆ ಎಡವಟ್ಟು ಗ್ಯಾರಂಟಿ. ಈ ಹಿನ್ನೆಲೆ ಯಾವುದೇ ರೀತಿಯಾದಂತಹ ಪೊಲೀಸ್ ಆಗಲಿ ಇತರೆ ಅಧಿಕಾರಿಗಳು ಭದ್ರತೆಯನ್ನ ಒದಗಿಸಿರಲಿಲ್ಲ. ಇದರಿಂದ ಹುಚ್ಚಾಟ ಮೆರೆಯುತ್ತಿದ್ದಂತಹ ಯುವಕರು ಇಂತಹ ದೃಶ್ಯಗಳು ಇಂದು ಕಂಡುಬಂದವು. ಈ ಕುರಿತು ನಿಮ್ಮ ಎಎಸ್ಪಿ ನ್ಯೂಸ್ ಇಂದು ಬೆಳಗ್ಗೆ ಸುದ್ದಿಯನ್ನ ಪ್ರಸಾರ ಮಾಡಿತ್ತು. ಸುದ್ದಿಯಿಂದ ಪ್ರಚಾರದಿಂದ ಎಚ್ಚೆತ್ತುಕೊಂಡ ಅಧಿಕಾರಿಗಳು ಇಂದು ರಾಮದುರ್ಗ ಪಟ್ಟಣದ ಹಳೆ ಪೂಲ್ ಹತ್ತಿರ ಪೊಲೀಸ್ ಭದ್ರತೆಯನ್ನ ನಿಯೋಜನೆ ಮಾಡಲಾಗಿದೆ. ಅಷ್ಟೇ ಅಲ್ಲದೆ ಬ್ಯಾರಿಗೇಟ್ ಮೂಲಕ ಹಳೆ ಪೂಲ್ ಮೇಲಿನ ಸಂಚಾರವನ್ನ ನಿಷೇಧಿಸಲಾಗಿದೆ. ಈ ಕುರಿತು ಎಎಸ್ಪಿ ನ್ಯೂಸ್ನಿಂದ ಇಂದು ದೊಡ್ಡ ಇಂಪ್ಯಾಕ್ಟ್ ಅಂತ ಹೇಳಬಹುದು.